ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಸಂಗೀತ ನಿರ್ದೇಶಕರಾದ ಶಂಕರ್ ಗಣೇಶ್ರವರು ಸಂಗೀತ ನೀಡಿರುವ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಶಂಕರ್ ಗಣೇಶ್ರವರು ಕನ್ನಡದಲ್ಲಿ ಒಟ್ಟು 51 ಚಲನಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದು, ನಾವಿಂದು ಆ 51 ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಶಂಕರ್ ಗಣೇಶ್ರವರು ಸಂಗೀತ ನೀಡಿರುವ ಮೊದಲನೇ ಕನ್ನಡ ಚಲನಚಿತ್ರ ಮರಿಯಾ my darling. ಎರಡನೇ ಚಲನಚಿತ್ರ ರಹಸ್ಯ ರಾತ್ರಿ. ಮೂರನೇ ಚಲನಚಿತ್ರ ಕದೀಮ ಕಳ್ಳರು. ನಾಲ್ಕನೇ ಚಲನಚಿತ್ರ ಪ್ರೇಮ ಮತ್ಸರ. ಐದನೇ ಚಲನಚಿತ್ರ ಚಕ್ರವ್ಯೂಹ. ಆರನೇ ಚಲನಚಿತ್ರ ಧರ್ಮಯುದ್ಧ. ಏಳನೇ ಚಲನಚಿತ್ರ ಕರುಣೆ ಇಲ್ಲದ ಕಾನೂನು. ಎಂಟನೇ ಚಲನಚಿತ್ರ ಸಿಡಿದೆದ್ದ ಸಹೋದರ. ಒಂಬತ್ತನೇ ಚಲನಚಿತ್ರ ನಾನೇ ರಾಜ. 10ನೇ ಚಲನಚಿತ್ರ ಹುಲಿಯಾದ ಕಾಳ. 11ನೇ ಚಲನಚಿತ್ರ ಶಪಥ. 12ನೇ ಚಲನಚಿತ್ರ ಪ್ರಳಯಾಂತಕ. 13ನೇ ಚಲನಚಿತ್ರ ಹೊಸ ಇತಿಹಾಸ. 14ನೇ ಚಲನಚಿತ್ರ ಮರೆಯದ ಮಾಣಿಕ್ಯ. 15ನೇ ಚಲನಚಿತ್ರ ನಾನು ನನ್ನ ಹೆಂಡತಿ. 16ನೇ ಚಲನಚಿತ್ರ ಸಾವಿರ ಸುಳ್ಳು. 17ನೇ ಚಲನಚಿತ್ರ ಸ್ವಾಭಿಮಾನ. 18ನೇ ಚಲನಚಿತ್ರ ಕರಿನಾಗ. 19ನೇ ಚಲನಚಿತ್ರ ನಾನಿನ್ನ ಪ್ರೀತಿಸುವೆ. 20ನೇ ಚಲನಚಿತ್ರ ಟೈಗರ್. 21ನೇ ಚಲನಚಿತ್ರ ಅಸಂಭವ. 22ನೇ ಚಲನಚಿತ್ರ ಕಾಡಿನಲ್ಲಿ ಜಾತ್ರೆ. 23ನೇ ಚಲನಚಿತ್ರ ಆನಂದ್. 24ನೇ ಚಲನಚಿತ್ರ ಅಗ್ನಿಕನ್ಯೆ. 25ನೇ ಚಲನಚಿತ್ರ ವಿಜಯೋತ್ಸವ. 26ನೇ ಚಲನಚಿತ್ರ ಸಂಯುಕ್ತ.
27ನೇ ಚಲನಚಿತ್ರ ಪ್ರಜಾಪ್ರಭುತ್ವ. 28ನೇ ಚಲನಚಿತ್ರ ಮಾತೃವಾತ್ಸಲ್ಯ. 29ನೇ ಚಲನಚಿತ್ರ ನೀ ನನ್ನ ದೈವ. 30ನೇ ಚಲನಚಿತ್ರ ಭರತ್. 31ನೇ ಚಲನಚಿತ್ರ ಕೃಷ್ಣ ಮೆಚ್ಚಿದ ರಾಧೆ. 32ನೇ ಚಲನಚಿತ್ರ ಅದೇ ರಾಗ ಅದೇ ಹಾಡು. 33ನೇ ಚಲನಚಿತ್ರ ಬಂಗಾರದ ಬದುಕು. 34ನೇ ಚಲನಚಿತ್ರ ಹೊಸ ಕಾವ್ಯ. 35ನೇ ಚಲನಚಿತ್ರ ಮಹಾಯುದ್ಧ. 36ನೇ ಚಲನಚಿತ್ರ ಜಯಬೇರಿ. 37ನೇ ಚಲನಚಿತ್ರ ಟೈಗರ್ ಗಂಗು. 38ನೇ ಚಲನಚಿತ್ರ ಚಕ್ರವರ್ತಿ. 39ನೇ ಚಲನಚಿತ್ರ ಮೌನ ಹೋರಾಟ. 40ನೇ ಚಲನಚಿತ್ರ ನಾಗಿಣಿ. 41ನೇ ಚಲನಚಿತ್ರ ಬಾಂಬೆ ದಾದಾ. 42ನೇ ಚಲನಚಿತ್ರ ದುರ್ಗಾಷ್ಟಮಿ. 43ನೇ ಚಲನಚಿತ್ರ ಭೈರವಿ. 44ನೇ ಚಲನಚಿತ್ರ ಮಾವನಿಗೆ ತಕ್ಕ ಅಳಿಯ. 45ನೇ ಚಲನಚಿತ್ರ ವಸಂತ ಪೂರ್ಣಿಮಾ. 46ನೇ ಚಲನಚಿತ್ರ ದಾಕ್ಷಾಯಿಣಿ. 47ನೇ ಚಲನಚಿತ್ರ ವಿಕ್ರಮ್. 48ನೇ ಚಲನಚಿತ್ರ ಸಿಡುಕಬೇಡ ಸಿಂಗಾರಿ. 49ನೇ ಚಲನಚಿತ್ರ ಶಾಂಭವಿ. 50ನೇ ಚಲನಚಿತ್ರ ವಿಜಯಕ್ರಾಂತಿ. 51ನೇ ಮತ್ತು ಕೊನೆಯ ಚಲನಚಿತ್ರ ಮೇಯರ್ ಪ್ರಭಾಕರ್. ಇದಿಷ್ಟು ಫ್ರೆಂಡ್ಸ್, ಶಂಕರ್ ಗಣೇಶ್ರವರು ಸಂಗೀತ ನೀಡಿರುವ 51 ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಸಂಚಿಕೆಯಲ್ಲಿ ಯಾವುದಾದರೂ ಚಿತ್ರದ ಹೆಸರನ್ನು ಕೈಬಿಟ್ಟಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.